ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನೆಲ್ಲಿಕಾಯಿ ಉಪ್ಪಿನಕಾಯನ್ನು ಹೇಗೆ ಹಾಕೋದು ಎಂಬುದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ. ನಾನು ತೆಗೆದುಕೊಂಡಿರೋದು ಬೆಟ್ಟದ ನೆಲ್ಲಿ ಅಲ್ಲ, ಮರದ ನೆಲ್ಲಿ. ನೆಲ್ಲಿಕಾಯಿನೆಲ್ಲ ಬಿಡಿಸ್ಕೊಂಡ್ಬಿಟ್ಟು ಈ ಥರ ಕಡ್ಡಿ ಕಡ್ಡಿ ಇರುತ್ತೆ, ಅದನ್ನೆಲ್ಲ ಸ್ವಚ್ಛ ಮಾಡಿಕೊಂಡು ನಾನು ನಂತರ ನೀರಲ್ಲಿ ಚೆನ್ನಾಗಿ ತೊಳೆದು ಮತ್ತು ನೀರಲ್ಲಿ ಹಾಕ್ಕೊಂಡು ಅದನ್ನು ಪೀಸ್ ಮಾಡಬೇಕಂದ್ರೆ ಜಜ್ಜಬೇಕು. ಒಂದು ಸ್ವಲ್ಪ ಪೂರ್ತಿಯಾಗಿ ಪೀಸ್ ಮಾಡೋಂಗಿಲ್ಲ. ನಾನು ತೋರಿಸ್ತಾ ಇದ್ದೀನಿ ನೋಡಿ ಯಾವ ರೀತಿಯಾಗಿ. ಒಂದು ಕಲ್ಲನ್ನು ತಗೊಂಡ್ಬಿಟ್ಟು ಹಾಗೆ ಪ್ರೆಸ್ ಮಾಡಬೇಕು, ಸ್ವಲ್ಪ ಅದು ಹೊಡ್ಕೋಬೇಕು ಅಷ್ಟೇ. ನಾವು ಜಜ್ಜೋದು ಅಂತೀವಿ, ನಿಮ್ಮ ಕಡೆ ಹೇಗಂತಾರೋ ಗೊತ್ತಿಲ್ಲ. ಆ ಥರ ಎಲ್ಲ ನೆಲ್ಲಿಕಾಯನ್ನು ಪೀಸ್ ಮಾಡ್ಕೋಬೇಕು, ಜಜ್ಕೋಬೇಕು. ಈ ಉಪ್ಪಿನಕಾಯಿ ತುಂಬ ರುಚಿಯಾಗಿರುತ್ತೆ. ಮತ್ತು ಒಂದು ವರ್ಷ ಇದನ್ನು ಇಟ್ಟು ತಿನ್ಬೋದು, ಅನ್ನಕ್ಕೆ, ಚಪಾತಿಗೆ, ಆಮೇಲೆ ಉಪ್ಪಿನಕಾಯಿ ನೆಂಚ್ಕೊಳ್ಳೋಕ್ಕೆ, ಈ ಥರ ಎಲ್ಲ ಈ ಉಪ್ಪಿನಕಾಯಿ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ನೋಡಿ ಅಷ್ಟು ಜಜ್ಕೊಳ್ತಾ ಇದ್ದೀನಿ. ಆಲ್ರೆಡಿ ಜಜ್ಕೊಂಡಾಯಿತು. ಈಗ ಅದಕ್ಕೆ ಕಲ್ಲುಪ್ಪನ್ನು ಹಾಕಿ ಒನ್ ಅವರ್ ಬಿಡ್ತಾ ಇದ್ದೀನಿ. ಅದಕ್ಕೆ ಎಲ್ಲ ಅದು ಉಪ್ಪಿನ ಅಂಶವನ್ನು ಎಲ್ಲ ಹೀರ್ಕೊಳ್ಳುತ್ತೆ. ಈಗ ಬನ್ನಿ, ನಾನು ಅದಕ್ಕೆ ಏನೇನು ಸಾಮಾನು ತೊಗೊಂಡಿದ್ದೀನಿ, ಇಂಗ್ರೀಡಿಯೆಂಟ್ಸ್ ಏನೇನು ತೊಗೊಂಡಿದ್ದೀನಿ ಅಂದರೆ, ಒಂದು ಕಾಲು ಕೆ ಜಿ ಮೆಣಸಿನ್ಕಾಯಿ, ಅಂದರೆ ಕೆಂಪು ಹಣ್ಣು ಆಗಿರೋಂಥ ಮೆಣಸಿನ್ಕಾಯಿ ನಾನು ಸ್ವಲ್ಪ ಕಾಲು ಕೆ ಜಿಗಿಂತ ಜಾಸ್ತಿ ತೊಗೊಂಡಿದ್ದೀನಿ. ಒಂದು ಸ್ಪೂನು ಮೆಂತ್ಯ ತೊಗೊಂಡಿದ್ದೀನಿ. ಒಂದು ದೊಡ್ಡ ಒಂದು ಸಣ್ಣ ಕಪ್ಪಲ್ಲಿ ನಾನು ಒಂದು ಸಾಸಿವೆ ತೊಗೊಂಡಿದ್ದೀನಿ. ಅವುಗಳನ್ನು ನೆನೆ ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ತಾಸು ಮುಂಚೆನೇ ನೆನೆ ಹಾಕ್ಕೊಂಡಿದ್ದೀನಿ. ಅರಿಶಿನ ತೊಗೊಂಡಿದ್ದೀನಿ, ಕಲ್ಲುಪ್ಪು ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ನೋಡಿ, ಮೆಂತ್ಯ ಒಂದೇ ಸ್ಪೂನು, ಜಾಸ್ತಿ ತೊಗೊಂಡ್ರೆ ಕಹಿ ಆಗುತ್ತೆ. ಈಗ ನಾನು ಮಿಕ್ಸಿಯಲ್ಲಿ ಹಾಕಿ ರುಬ್ ರುಬ್ಬೋದು, ಬಟ್ ಆದರೆ ಅದೇನಾಗುತ್ತೆ ಅಂದರೆ ಜಾಸ್ತಿ ದಿನ ಇಡೋಕ್ಕಾಗಲ್ಲ. ಅದಕ್ಕೆ ನಾನು ಈ ಒರಳು ಕಲ್ಲಿನಲ್ಲಿ ನಾನು ರುಬ್ಕೊಳ್ತಾ ಇದ್ದೀನಿ ಮೆಣಸಿನ್ಕಾಯಿ. ಮೆಣಸಿನ್ಕಾಯನ್ನು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ರುಬ್ಕೊಳ್ಳಿ. ಏಕೆಂದರೆ ಜಾಸ್ತಿ ನೀರು ಹಾಕ್ಕೊಂಡ್ರೆ ಅದು ನಾವು ರುಬ್ಬುವಾಗ ಕಣ್ಣಿಗೆ ಸಿಡಿಯುತ್ತದೆ. ನಾನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಆ ಮೆಣಸಿನ್ಕಾಯನ್ನು ಒಂದು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಳ್ತಾ ಇದ್ದೀನಿ. ನಾನು ಕೈಗೆ ಪ್ಲಾಸ್ಟಿಕ್ ಇದನ್ನು ಗ್ಲೌಸ್ ಹಾಕ್ಕೊಂಡಿದ್ದೀನಿ, ಕವರ್ ಹಾಕ್ಕೊಂಡಿದ್ದೀನಿ. ಏಕೆಂದರೆ ಮೆಣಸಿನ್ಕಾಯಿ ತುಂಬ ಖಾರ ಇರೋದ್ರಿಂದ ನನಗೆ ತುಂಬ ಕೈ ಉರಿ ಬರುತ್ತೆ,
ಮಿಕ್ಸಕ್ಕೆಂತ
ಅದಕ್ಕೆ ಹಾಕ್ಕೊಂಡಿದ್ದೀನಿ.
ಇಲ್ಲ, ನಿಲ್ತಮ್ಮ, ಎರಡು ಇದು ಸಣ್ಣದಾಗುತ್ತಲ್ಲ.
ಈಗ ಅದನ್ನು ತರಿ ತರಿಯಾಗಿ ರುಬ್ಕೊಳ್ತಾ ಇದ್ದೀನಿ.
ಸ್ವಲ್ಪ ಹೆವಿ ಅನ್ನಿಸುತ್ತದೆ ಇದು ನಮಗೆ ರುಬ್ಕೊಳ್ಳಿಕ್ಕೆ. ಮಿಕ್ಸಿಯಲ್ಲಾದರೆ ಬೇಗನೆ ಮಾಡ್ಕೊಳ್ಬೋದು.
ಮತ್ತು ಮೆಣಸಿನ್ಕಾಯಿ ಹೆಚ್ಕೋಬೇಕು ಅದನ್ನ.
ನೀವು ಕೈಯಲ್ಲಿ ಇದನ್ನು ಮುಟ್ಬೇಡಿ, ಯಾಕೆಂದರೆ ತುಂಬ ಖಾರ ಇರುವುದರಿಂದ ಕೈ ತುಂಬ ಹುರಿಯುತ್ತದೆ. ಒಂದು ಕವರ್ ಹಾಕ್ಕೊಂಡು ಇಲ್ಲಿ ಗ್ಲೌಸ್ ಹಾಕ್ಕೊಂಡು ಕೂಡ ಮಾಡ್ಬೋದು. ಈಗ ನೋಡಿ, ನಾನು ಇಷ್ಟು ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಅದಕ್ಕೀಗ ಸಾಸಿವೆ ಮತ್ತು ಮೆಂತ್ಯಕಾಳು ನೆನೆ ಹಾಕಿದ್ನೆಲ್ಲ, ಅದನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಎರಡು ಭಾಗ ಮಾಡ್ಕೊಂಡಿದ್ದೀನಿ, ಎರಡು ಸಲ ಹಾಕ್ಕೊಂಡು ನಾನು ರುಬ್ಕೊಳ್ತಾ ಇದ್ದೀನಿ. ಅದಕ್ಕೆ ಅರ್ಧ ಅರ್ಧ ಹಾಕ್ಕೊಳ್ತಾ ಇದ್ದೀನಿ. ಈಗ ಒಂದು ಸ್ಪೂನ್ ನೋಡಿ ಹಾಕ್ಕೊಂಡಿದ್ದೀನಿ, ಹಾಕ್ಕೊಳ್ತಾ ಇದ್ದೀನಿ. ಈಗ ಎರಡು ಸ್ಪೂನ್, ಇನ್ನು ಎರಡು ಸ್ಪೂನ್ ಅದರಲ್ಲಿದೆ. ಆ ಸ್ಪೂನಲ್ಲಿ ನಾನು ಮೂರು ಸ್ಪೂನು ಸಾಸಿವೆ ತೊಗೊಂಡು ನೆನೆ ಹಾಕಿದ್ದೆ. ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಎಷ್ಟು ಜಾಸ್ತಿ ಇರುತ್ತೋ ಅಷ್ಟು ಚೆನ್ನಾಗಿ ಕಂಪಾಗಿ ಎಷ್ಟು ಘಮ ಘಮ ಅಂತ ಇರುತ್ತೆ. ಇದು ನಾವು ನೆಲ್ಲಿಕಾಯಿನ ನಾವು ನೆಂಚ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಉಪ್ಪು ಮತ್ತು ಖಾರ ಎಲ್ಲಗಳನ್ನು ಹೀರ್ಕೊಂಡ್ಬಿಟ್ಟಿರ್ತತೆ, ಅದು ಹುಳಿ ಎಲ್ಲ ಹದವಾಗಿ ಹೀರ್ಕೊಂಡು ತುಂಬ ಟೇಸ್ಟ್ ಕೊಡುತ್ತೆ. ಈಗ ನಾನೀಗೆಲ್ಲ ಹಾಕ್ಕೊಳ್ತಾ ಇದ್ದೀನಲ್ಲ, ರುಬ್ಕೊಳ್ತಾ ಇದ್ದೀನಿ ಚೆನ್ನಾಗಿ. ಇದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ರುಬ್ಕೊಳ್ಳೋದು. ಇದನ್ನು ಒಂದು ವರ್ಷಾನುಗಟ್ಟಲೆ ಇಟ್ಟು ನಾವು ತಿನ್ಬೋದು. ಬಿಸಿ ಅನ್ನಕ್ಕೆ ಸಾರಿನ ಜೊತೆ, ಆಮೇಲೆ ಚಪಾತಿಗೆ ಹಾಕ್ಕೊಂಡು ತಿನ್ಬೋದು, ರೊಟ್ಟಿಗೆ ಹಾಕ್ಕೊಂಡು ತಿನ್ಬೋದು. ರೊಟ್ಟಿಗಂತೂ ತುಂಬ ಚೆನ್ನಾಗಿ ಅನ್ನಿಸ್ತದೆ. ಸ್ವಲ್ಪ ನಾನು ಒಂದು ಎರಡು ಸ್ಪೂನ್ ಅರಿಶಿನ ಹಾಕ್ಕೊಂಡಿದ್ದೀನಿ. ಅರಿಶಿನ ಕೊಂಬಿದ್ದರೂ ಹಾಕೋಬೋದು, ಇಲ್ಲಾಂದರೆ ಪೌಡರ್ ಕೂಡ ಹಾಕೋಬೋದು. ಈಗ ರುಬ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ರುಬ್ಕೊಳ್ಬೇಕು, ನೈಸಾಗಿ ರುಬ್ಕೊಳ್ಬೋದು. ನಾನು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡಿದ್ದೆ. ಇದು ನಾವು ಬುತ್ತಿ ಅನ್ನ ಅಂತ ಮಾಡ್ತೀವಲ್ಲ, ಅದಕ್ಕೂ ಕೂಡ ಯೂಸ್ ಮಾಡ್ಬೋದು. ಚಟ್ನಿ ಥರ ಇದು. ನಮಗೆ ಅದಕ್ಕಾದರೂ ಚಟ್ನಿ ಬೇಕು ತಿನ್ಬೇಕು ಅನಿಸಿದಾಗ, ನಮಗೆ ಬಾಯಿ ಏನಾದರೂ ಇದಾದಾಗ ಇದು ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಕೊಡುತ್ತೆ. ನಾವು ತಿನ್ಬೋದು, ಚೆನ್ನಾಗಿ ತಿನ್ಬೋದು. ಅನ್ನಕ್ಕಂತ ಹಾಕ್ಕೊಂಡ್ರೆ ಇನ್ನೂ ಅನ್ನ ಜಾಸ್ತಿ ತಿನ್ನಬೇಕು ತಿನ್ನಬೇಕು ಅಂತ ಅನ್ನಿಸ್ತದೆ, ಅಷ್ಟು ಚೆನ್ನಾಗಿರುತ್ತೆ. ಯಾರು ಈ ವಿಡಿಯೋವನ್ನು, ನನ್ನ ವಿಡಿಯೋವನ್ನು ಮೊದಲು ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆಯೇ ಒಂದು ಲೈಕ್ ಕೊಡಿ. ನನ್ನ ವಿಡಿಯೋಗಳನ್ನು ನೋಡ್ತಾ ಇರಿ, ನಮಗೆ ಸಪೋರ್ಟ್ ಮಾಡಿ. ಈಗ ನೋಡಿರಿ, ಎಲ್ಲ ನೈಸ್ ಆಗಿದೆ. ಅಂದರೆ ಇದು ಪ್ರೊಸೆಸ್ ತುಂಬ ಲೇಟ್ ಆಗ್ತೈತಿ ರುಬ್ಕೊಳ್ಳೋದು.
ಇನ್ನೂ ಒಂದು ಸ್ವಲ್ಪ ರುಬ್ಕೊಳ್ಬೇಕು. ಇನ್ನು ನೋಡಿ ಮೆಣಸಿನ್ಕಾಯಿಂದ ಇನ್ನೂ ಕಾಣ್ತಾ ಇದೆ ತರಿ ತರಿಯಾಗಿ, ಸ್ವಲ್ಪ ನೈಸಾಗಿ ರುಬ್ಕೊಳ್ಳೋಣ. ಈಗ ನೋಡಿ ಸ್ವಲ್ಪ ನೈಸಾಗಿದೆ. ನಾನು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ, ಅನ್ನಕ್ಕೆಲ್ಲ ಚೆನ್ನಾಗಿರುತ್ತೆ ಅಂತ. ನೀವು ಇನ್ನೂ ನೈಸಾಗಿ ರುಬ್ಕೊಳ್ಬೋದು. ಈಗ ಒಂದು ಪಾತ್ರೆಗೆ ತೆಗೆದುಕೊಳ್ತಾ ಇದ್ದೀನಿ. ಹಿಂಗೆ ರುಬ್ಬಿದ್ದಾಯಿತು. ಈಗ ನೆಲ್ಲಿಕಾಯನ್ನು ಮಿಕ್ಸ್ ಮಾಡಿದ್ದೀನಿ, ಅದೊಂದು ವಿಡಿಯೋ ಮಿಸ್ ಆಯಿತು. ನೆಲ್ಲಿಕಾಯನ್ನು ಉಪ್ಪು ಹಾಕ್ಕೊಂಡಿದ್ನಲ್ಲ, ಆ ಉಪ್ಪಿನ ಸಮೇತನೇ, ಮತ್ತು ಉಪ್ಪು ತೆಗಿಯಲ್ಲ, ಆ ನೀರನ್ನು ಬಸ್ಬಿಟ್ಟು ಆ ಉ ಆ ನೆಲ್ಲಿಕಾಯನ್ನು ಮಾತ್ರ ಹಾಕಿ ನಾವೇನು ರುಬ್ಕೊಂಡಿದ್ವ ಅದಕ್ಕೆಲ್ಲವನ್ನು ಮಿಕ್ಸ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಉಪ್ಪೇನಾದರೂ ಸಾಲ್ಟೇಜ್ ಆಗಿದ್ದರೆ ಮತ್ತು ಮಿಕ್ಸ್ ಮಾಡ್ಕೊಳ್ಬೋದು. ಈಗ ಒಂದು ಡಬ್ಬಿಯಲ್ಲಿ ಹಾಕಿಡಬೇಕು, ತುಂಬ ಚೆನ್ನಾಗಿರುತ್ತೆ. ಒನ್ ವೀಕ್ ಬಿಟ್ಟು ನಾವು ಅದನ್ನು ಯೂಸ್ ಮಾಡಿದರೆ ಅದ್ರ ಟೇಸ್ಟ್ ನಮಗೆ ಗೊತ್ತಾಗುತ್ತದೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಹಾಕೋದು ಅಂತ ಉಪ್ಪಿನಕಾಯನ್ನು. ನೀವು ಈ ರೀತಿಯಾಗಿ ಹಾಕಿಕೊಳ್ಳಿ. ವಿಡಿ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.